ನೋಡ್ರಿ, ಇವತ್ತು ನಾನೈತೇನಿಲ್ರ ದೀಪಾವಳಿ ಶಾಪಿಂಗ್ ಮಾಡಕ್ಕೆ ಹೊಂಟೈತಿ. ನೋಡ್ರಿ, ನಿಮ್ಗೆ ಹೆಂಗೆ ಹೆಂಗೆ ಮಾಡ್ತೀವಿ, ಇಲ್ಲಿದ್ದು ಅಂಗಡಿ ಹೆಂಗಿರ್ತಾವೆ ಹೆಂಗಿಲ್ಲ ಅಂತ ನಿಮ್ಗೆ ತೋರಿಸ್ತೇನಂತ. ಎಲ್ಲ ಕಡೆ ಇರ್ತಾವೆ, ಬಟ್ ನಾನು ಹಂಗೆ ತೋರಿಸ್ತೇನಂತ, ನಾವೇನೇನು ತೊಗೊಂಡ್ವಿ ಶಾಪಿಂಗ್ ಒಳಗೆ ಅಂತಂದು. ಹುಡುಗರು ಅರ್ವಿ ತರಕ್ಕೆ ಹೊಂಟೀನಿ ನೋಡ್ರಿ, ತೋರಿಸ್ತೇನಂತ. ನಿಮಗೆ ಯಾವ್ಯಾವ ಇಷ್ಟ ಆಗ್ತಾವೆ ಅಂತಂದು ಕಮೆಂಟ್ ಮಾಡಿರಿ. ಆಮೇಲೆ ನಾನು ನಿಮ್ಗೆ ತೋರಿಸ್ತೇನಂತ ಬಂದಮೇಲೆ. ಇಲ್ಲೆಲ್ಲ ನೋಡ್ರಿ, ಪ್ಯಾಟಿ ಒಳಗಾಗಲಿ ಪ್ಯಾಟ್ ತುಂಬೈತಿ ಎಲ್ಲ, ಹೆಂಗೆ ಮಾರಾತಾರ ಇಲ್ಲಿ ಅಂತ. ಇಲ್ಲಿ ಶಂಕರಪಾಳೆನೂ ಅದನ್ನು ಎಲ್ಲನೂ ಮಾರ್ತಾರ, ಅದನ್ನು ತೋರಿಸ್ತೇನೆ ಅಂತ ನಿಮ್ಗೆ. ಚಕ್ಲಿ, ಚೂಡ, ಶಂಕರಪಾಳೆ ಎಲ್ಲನೂ ಮಾರ್ತಾರ, ತೋರಿಸ್ತೇನೆ. ಇವ್ರಿಬ್ರು ನೋಡ್ರಿ, ಈಕೆ ಒಬ್ಬಾಕಿ ಇಲ್ಲೇ ಹೊಂಟಾಳ, ಈಕೆ ಒಬ್ಬಾಕಿ ಇಲ್ಲ. ಏ, ಈ ಕಡೆ ಬಂದ್ಲು ನೋಡ್ರಿ ಹುಚ್ಚಿ. ಈಕೆ ಒಬ್ಬಾಕಿ ಇಲ್ಲ ಹೊಂಟಾಳ. ಒಂದು ಗೊಂಬೆ ನೋಡ್ರಿ ಎಷ್ಟೈತಿ ಇಲ್ಲಿ ನೋಡ್ರಿ. ಇದು ಗೊಂಬೆ ಎಷ್ಟು ಚಂದ ಐತಿ, ಸಣ್ಣ ಮಕ್ಕಳದು ಮಕ್ಕ ಇದ್ದಂಗೆ ಐತಿ. ಇದು ಹುಡುಗಿ ಗತೆ ಐತಿ, ಇದು ಇದು ಚಂದ ಅದಾವ. ಚೈತನ್ಯ ನೋಡ್ರಿ ಇಲ್ಲಿ ಏನ್ ಮಾಡತಾನ, ಒಳಗೆ ಕೂತ್ಕೊಂತಾನ. ಚೈತನ್ಯ ನೋಡ್ರಿ, ಇವು ನಾಲ್ಕು ಡ್ರೆಸ್ ಅದಾವು ಇಲ್ಲೊಂದಲ್ಲ ನೋಡ್ರಿ. ನೋಡ್ರಿ ಇಲ್ಲಿ ಸೇಮ್ ಅದ್ರಗತ್ಲೆನ ಕಾಣತ್ತಾರ ನೋಡಿ, ಸೇಮ್ ಟು ಸೇಮ್ ಅವನ್ ಸೈಜ್ ಹಾಕಿಂದ ಸೇಮ್ ಐತಿ, ಗೊಂಬಿಗತ್ತೆನ ಕಾಣತ್ ಬಿಟ್ಟದ. ಇಲ್ಲೇ ನಿಂತ್ಕೊಂಡ್ ನೋಡ್ರಿ ಇಲ್ಲಿ ಹೆಂಗ್ ಕಾಣತ್ತಾನ. ಈಕಿ ನೋಡಿ ಇಲ್ಲಿ ನಾಟಕ ಮಾಡ್ಕೋತ ಇಬ್ರು ಬಂದಿದ್ದು. ಇಲ್ಲಿ ಅರ್ಬಿ ತಗೊಳಕಂತ ಬಂದೀವ್ರಿ ಇಲ್ಲಿ ನಾವು. ಏನು ಹುಡುಗರು ಅದಾವ, ನಾವು ಒಂದು ಸೆಲೆಕ್ಟ್ ಮಾಡತ್ತಿಲ್ಲ. ಇಷ್ಟು ತಲೆ ತಿಂದ್ಬಿಟ್ರ ಅಂದ್ರೆ ಆ ನಮ್ನಿ ತಲೆ ತಿಂದ್ರೆ. ಈಗ ಫೈನಲ್ ತೊಗೊಂಡಿವಿ, ಈಗ ಹೊಂಟೀವಿ ಈಗ ಮನೆಗೆ. ಬಿಲ್ಲಿಂಗ್ ಮಾಡಕ್ಕಂತ ಹೋಗ್ಯಾರ ಅಲ್ಲೇ, ಅದಕ್ಕೆ ನಿಂತೀವಿ. ಹೆಂಗ್ ಕುಂತಾಳ ನೋಡ್ರಿ, ಈಕಿಗೆ ಚಪ್ಪಲ್ ಬೇಕಂತ ಅದಕ್ಕೆ ಸಿಟ್ಟು ಬಂದಿತ್ತು. ಅದಕ್ಕೆ ನೋಡಲ್ಲ ಹೆಂಗ್ ಮಾಡತ್ತಾಳ, ಹುಚ್ಚರಿಗತ್ಲೆ ಓಡುತ್ತೀವಿ ನೋಡಿ ಹೆಂಗ್ ಮಾಡತ್ತ. ಹುಡುಗಂದು ಬಿಡತ್ತಿಲ್ಲ, ತಿನ್ನದ್ ತಿಂತಾಳ, ಮತ್ತ ವಾಪಸ್ ಬೇಕೂನು ಬೇಕಂತ. ಈಕಿ ಬಂದ್ ನೋಡಿ, ಇಲ್ಲಿ ಪಾನಿಪುರಿ ತಿನ್ನಕಂತ ಬಂದೀವ್ರಿ ನಾವು. ಇವ್ರಿಬ್ರು ತಿನ್ನತ್ತಾರ ಇಲ್ಲಿ, ಅವ ಅವ್ರ ಅಕ್ಕ ತಿನ್ಸತ್ತಾವನ್ರಿ ಇಲ್ಲಿ ಅವಂಗ. ಕರೆಕ್ಟ್ ಬರವಲ್ದಿದೆ ಯಾಕನ. ಬರ್ರಿ ಎಲ್ಲರೂ ಭೇಳ ತಿನ್ನೋಣ ಅಂತ. ಒಂದು ಚುರುಮುರಿ ಚುರುಮುರಿ ಒಗ್ಗರಣೆ. ಬಾಯಿ ಮುಚ್ಚೋದಿಲ್ಲ. ನೋಡ್ರಿ ಈಕಿ ಏನು ಮಾಡತ್ತ, ಈಕಿಗರಿ ಏನು ಕೆಲಸನೇ ಇರಲ್ಲ, ಬರೀ ಹಿಂಗೆ ಮಾಡ್ತಾಳ. ಎಲ್ಲಿ ಹತ್ತಾಳ ನೋಡ್ರಿ. ಈಕಿದೊಂದು ಬೇರೆನ.
कुठली ಫ್ಯಾಷನ್ ಅಲ್ಲಿ ತುಲ ಸಾಂಗ್ ನೋಡಿ, ಇದು ಫ್ಯಾಷನ್ ಮಾಡ್ತಾಳಂತ. ಏನು ಮಾಡ್ತಿ? ಆ ಹುಡುಗ ಐತೆ ನೋಡು, ಇದು ಭಾಳ ಅಂದ್ರೆ ಭಾಳ ಓಡಾಡ್ಬಿಟ್ಟ ನೋಡಿದ. ಈಕಿ ಏನು ಮಾಡತ್ತಾಳ ಅಂತ. ಒಬ್ಬಿಕಿ ಇಲ್ಲಿ ಮುಕ್ಕೋತಾಳ. ಗಬ್ಬಸ್ ಗಬ್ಬಸ್ ಗಬ್ಬಸ್. ಎಷ್ಟು? ಹೇ. ಶಿಮಡ್ಯಾ ಉಮ್ಮರೆ ತಿಂತಾನ ನೋಡಿ ಇವ ಅದನ್ನ. ತಾ ಮಾಡಿದ್ ನೋಡಿ, ತಾನ ನಗ್ತಾಳ ಹುಚ್ಚಿ. ಈಕಿ ಒಂದ್ ದೊಡ್ಡದು.
अजित पवारांचा पक्ष दादागिरीचा पक्ष. अजित पवारांची दादागिरी प्रत्येक ठिकाणी. अजित पवार यांच्याशी कशा बोलल्या यावरून तर त्यांचा आणखी एक ओरा समोर आला. अशा या अजित पवारांच्या पक्षामध्ये की शरद पवार शांत या काळामध्ये धनंजय मुंडे केस झाली, मनोज जरांगे
ಈಕಿಗ್ ಬೇಕಾಗಿತ್ತು ಜಗಳ ಮಾಡಿ ನನ್ನಲ್ಲ, ಈಕಿ ಬೇಜ ಕೊಟ್ಲಿ.
शिरसाट, भरत गोगावले, माणिकराव
ಹುಚ್ಚು ಶಾಣೆ.
तेव्हापासून पवारांच्या बाबत चर्चा सुरू झाल्या आणि चर्चा ह्याही सुरू झाल्या. सुनील तटकरे, धनंजय मुंडे, माणिकराव कोकाटे, सुनील तटकरेंच्या विषयाकडे येऊयात. याआधीच
ಇವು ಎರಡು ಅಂದ್ರ ಯಾ ನಮ್ನಿ ಜಗಳ ಮಾಡ್ತಾರ ನೋಡ್ರಿ ಇವು. ಸುಮ್ಮನಿದ್ಲ, ಈಕಿ ಒಡಕ್ ಚಾಲು ಮಾಡಿದ್ಲ, ಈಕಿ ಇನ್ನೂ ಸ್ವಲ್ಪ ಚಾಲು ಮಾಡಿದ್ಲ. ಈಕಿ ಸೀರಿಯಸ್ ಆಗತ್ತಲ್ಲ ಜಗಳ ಇಬ್ಬರದು. ಇದರ ಸುಮ್ಮನೆ ತಂದಾಂದೊಳಗೆ ಐತಿ ಇದು.
तटकरे निघून गेले. तटकरेंकडे अजित पवारांपेक्षा जास्त
तुम्हारे घर पे आलू है?
हमारे घर पे, तुम्हारे घर पे आलू है। हमें पाँच दे दो। आलू है, टमाटर है, गाजर है और गाजर है, भिंडी है और
हम्म।
बैगन है आणि बॉटल है
हम्म।
और बटाटे और सिंगल है।
चिंगल।
सिंगल सिंगल।
ಚಿಂಗಲ್। ಇಷ್ಟು ಮಟ್ಟ ವಿಡಿಯೋ ನೋಡಿದ್ದಕ್ಕೆ ತುಂಬ thanks ರೀ. ಗಂಟ್ಲಿಗೆ ಏನಾಗೈತನ. ಇಷ್ಟು ಮಟ್ಟ ವಿಡಿಯೋ ನೋಡೋದಕ್ಕೆ ತುಂಬ thanks ರೀ. ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಹಂಗೆ ಹೋಗಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಭೇಟಿ ಆಗೋಣ ಅಂತ. ಬಾಯ್, ಗುಡ್ ನೈಟ್.